ಐಪಿಎಲ್ ಸೀಸನ್ ಮತ್ತೆ ಶುರುವಾಗ್ತಿದೆ. ದೇಶದ ಮೂಲೆ ಮೂಲೆಯಲ್ಲೂ ಕ್ರಿಕೆಟ್ ಫೀವರ್ ಆರಂಭವಾಗ್ತಿದೆ. ಕರ್ನಾಟಕದಲ್ಲಂತೂ ಈ ಸಲ ಕಪ್ ನಮ್ದೇ ಎಂಬ ಘೋಷವಾಕ್ಯ ಮತ್ತೆ ಟ್ರೆಂಡ್ ಆಗ್ತಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅರ್ಥಾತ್ ಆರ್‌ಸಿಬಿ ಇಲ್ಲಿಯವರೆಗೂ 3 ಬಾರಿ ಫೈನಲ್ ತಲುಪಿ ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿದ್ದಾರೆ. 3 ಬಾರಿ ಫೈನಲ್ ತಲುಪಿದ್ರೂ ಆರ್‌ಸಿಬಿ ಗೆಲುವಿನ ನಗೆ ಬೀರಿಲ್ಲ. ಇದಕ್ಕೆ ಆನ್ ಫೀಲ್ಡ್‌ನಲ್ಲಿ ಏನೇ ಕಾರಣ ಇರಬಹುದು. ಆದ್ರೆ ಕೆಲವರ ಪ್ರಕಾರ ಆರ್‌ಸಿಬಿ ಸೋಲುತ್ತಾ ಬಂದಿರೋದಕ್ಕೆ ಅಗ್ನಿಸಾಕ್ಷಿ ಅಂತಹ ಧಾರಾವಾಹಿಗಳು ಕಾರಣವಂತೆ. ಅರೆ, ಆರ್‌ಸಿಬಿಗೂ ಅಗ್ನಿಸಾಕ್ಷಿ ಧಾರಾವಾಹಿಗೂ ಎತ್ತಣಿಂದೆತ್ತಣ ಸಂಬಂಧ ಅಂತೀರಾ? ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ರೋಚಕ ತಿರುವು ಸಿಕ್ಕಿದೆ. ಚಂದ್ರಿಕಾ ಮುಖವಾಡ ಕಳಚಿ ಬಿದ್ದಿದೆ. ಹೀಗಾಗಿ ಈಗ್ಲಾದ್ರೂ ಈ ಧಾರಾವಾಹಿಯನ್ನ ಮುಗಿಸಿ, ಇಲ್ಲಾಂದ್ರೆ ಅಮ್ಮ ನಮ್ಮ ಕೈಗೆ ರಿಮೋಟ್ ಕೊಡಲ್ಲ, ನೆಮ್ಮದಿಯಿಂದ ಐಪಿಎಲ್ ನೋಡೋಕಾಗಲ್ಲ ಅಂತ ವೀಕ್ಷಕರೊಬ್ಬರು ಕಲರ್ಸ್ ಕನ್ನಡ ಅಫಿಷಿಯಲ್ ಫೇಸ್ಬುಕ್ ಪುಟದಲ್ಲಿ ಕಮೆಂಟ್ ಮಾಡಿದ್ದಾರೆ. ಆರ್‌ಸಿಬಿ ಪ್ರತಿ ಬಾರಿ ಸೋಲೋದಿಕ್ಕೆ ಇಂತಹ ಧಾರಾವಾಹಿಗಳೇ ಕಾರಣ. ನಾವು ಪ್ರತಿ ಬಾರಿ ಐಪಿಎಲ್ ನೋಡ್ಬೇಕಾದ್ರೆ ಪ್ರತಿ ಮನೆಯಲ್ಲೂ ಅಕ್ಕ ತಂಗಿ ತಾಯಂದ್ರು ನಾವು ಧಾರಾವಾಹಿ ನೋಡೋಕೆ ಬಿಡಲ್ಲ ಅಂತ ಆರ್‌ಸಿಬಿ ಮೇಲೆ ಶಾಪ ಹಾಕಿ ಪ್ರತಿ ಬಾರಿ ಸೋಲುತ್ತಿದ್ದಾರೆ ಎಂಬುದು ವೀಕ್ಷಕರೊಬ್ಬರ ಅಭಿಪ್ರಾಯ. ಈ ಬಾರಿಯೂ ಮನೆಯಲ್ಲಿ ಐಪಿಎಲ್ ನೋಡೋಕೆ ರಿಮೋಟ್ಗಾಗಿ ಕಿತ್ತಾಡೋದು ತಪ್ಪಲ್ಲ. ಹೀಗಾಗಿ ಈ ಧಾರಾವಾಹಿಗಳು ಯಾವ್ಯಾವ ಚಾನೆಲ್ನಲ್ಲಿ ಬರುತ್ತೋ ಅವನ್ನೆಲ್ಲ ಡಿಲೀಟ್ ಮಾಡಿಸ್ತೀನಿ ಅಂತ ವೀಕ್ಷಕರೊಬ್ಬರು ಕಮೆಂಟ್ ಮಾಡಿದ್ದಾರೆ. ಈಗ್ಲಾದ್ರೂ ಈ ಧಾರಾವಾಹಿಯನ್ನ ಮುಗಿಸಿ, ಜನರಿಗೂ ಬೇಜಾರಾಗಿದೆ ಅಂತ ವೀಕ್ಷಕರು ಕಲರ್ಸ್ ವಾಹಿನಿಯನ್ನ ಪರಿ ಪರಿಯಾಗಿ ಬೇಡ್ಕೊಳ್ತಿದ್ದಾರೆ. ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಚಂದ್ರಿಕಾ ಮ್ಯಾಟರ್ ಇಡೀ ಫ್ಯಾಮಿಲಿಗೆ ಗೊತ್ತಾಗಿರೋ ಕಾರಣ ಸೀರಿಯಲ್ಗೆ ಫುಲ್ ಸ್ಟಾಪ್ ಬೀಳುತ್ತೋ ಇಲ್ವೋ ನೋಡೋಣ.